ಈ ದಿನ ನಗರಸಭಾ ಕಾರ್ಯಾಲಯದಲ್ಲಿ ಬಂಗಾರಪೇಟೆ ತಾಲೂಕಿನ ಪಿ ಒಗಳು ಮತ್ತು ಇವತ್ತೇನು ಸರ್ಕಾರ ಅಪಾಯಿಂಟ್ ಮಾಡಿದೆ ಆಡಳಿತ ಅಧಿಕಾರಿಗಳು ಇವರೊಟ್ಟಿಗೆ ಆರೆ ತಹಸೀಲ್ದಾರ್ ಸಭೆಯನ್ನು ಮಾಡಿ ಮೂರು ವಿಚಾರಗಳ ಬಗ್ಗೆ ನಾವು ಸಭೆಯನ್ನು ಮಾಡಿದ್ವಿ ಒಂದನೇ ವಿಚಾರ ಏನಪ್ಪ ಅಂದರೆ ಇವತ್ತು ಪೋಗ್ರೆಕ್ಸ್ ತಾಲೂಕ್ ಕಚೇರಿಯಲ್ಲಿ ಯಾವ್ಯಾವ ಬೊಗು ಕುಂ ಸಾಗುವಳಿ ಆಗ್ಬೋದು ಪೌತಿ ಖಾತೆಗಳು ಆಮೇಲೆ ಆರ್ ಐ ಟಿ ಕೇಸ್ಗಳು ಇವೊಟ್ಟಿಗೆ ಯಾವ್ಯಾವ ದುರಸ್ತಿಗಳಾಗ್ತಾಯಿಲ್ಲ ಇಲ್ಲ ಅಂತೇಳಿ ಆ ಬಗ್ಗೆ ಚರ್ಚೆ ಮಾಡಿ ಒಂದು ಕಾಲು ಮಿತಿಯಲ್ಲಿ ತೀರ್ಮಾನ ಮಾಡಲಿಕ್ಕೆ ಎಲ್ಲ ಅಧಿಕಾರಿಗಳು ಕೂಡ ಸೂಚನೆಯನ್ನು ಕೊಟ್ಟಿದ್ದೇನೆ ಎರಡನೇದಾಗಲೇ ನಾವು ಹತ್ತು ಸಾವಿರ ನಿವೇಶನ ಕೊಡಬೇಕು ಅಂತ ಹೇಳಿ ಇವತ್ತು ಹತ್ತು ಸಾವಿರ ಫಲಾನುಭವಿಗಳಿಗೆ ಜಮೀನನ್ನು ಗುರುತಿಸೋದು ಕೆಲಸ ಮಾಡ್ತಾ ಇದ್ದೀವಿ ಇವತ್ತು ಸುಮಾರು ಮುನ್ನೂರ ಎಕರೆಗೂ ಮೇಲ್ಪಟ್ಟ ಜಮೀನನ್ನು ಇವತ್ತು ಗುರುತು ಮಾಡಿದ್ದೇವೆ ಇದು ನಮಗೆ ಹತ್ತು ಎಕರೆ ಇದ್ದರೆ ಬಹುಶಃ ಈ ತಾಲೂಕಲ್ಲಿ ಯಾರ್ಯಾರು ನಿವೇಶನ ಇಲ್ಲವೋ ಎಲ್ಲರೂ ಕೊಡಲಿಕ್ಕೆ ಆಗ್ತದೆ ಅದರಲ್ಲಿ ಇವತ್ತು ಪ್ರಗತಿ ಸಾಧಿಸಿದ್ದೇವೆ ಅದಕ್ಕೂ ಒಂದು ಟ್ರೈನ್ ಪಾರ್ಟನ್ನು ಕೊಟ್ಟು ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಒಳಗಡೆ ಎಲ್ಲ ಸರ್ವೇಸ್ಗೆ ಚಿಡಿದು ಕೊಡಬೇಕು ಬರುವ ತಿಂಗಳು ಮಾರ್ಚ್ ಹತ್ತರ ಒಳಗಡೆ ಎಲ್ಲ ಕಡೆ ಕೂಡ ಪ್ರಪೋಸಲ್ಸನ್ನು ಡಿ ಸಿ ಅವರಿಗೆ ಹೋಗಿರಬೇಕು ಅನ್ನೋ ತೀರ್ಮಾನವನ್ನು ಕೂಡ ಇವತ್ತು ಮಾಡಿದೆ ಮೂರನೇದಾಗಿ ಇವತ್ತು ಫಾರೆಸ್ಟ್ ಇಲಾಖೆ ಫಾರೆಸ್ಟ್ ಇಲಾಖೆಯವರು ಅನೇಕ ಭಾಗಗಳನ್ನು ಇವತ್ತವರು ಸಾಗುಳಿ ಜೀವಿನಿಗಳನ್ನು ಗ್ರಾಮ ಅರಣ್ಯ ರಿಸರ್ವ್ ಫಾರೆಸ್ಟ್ ಮತ್ತು ಈ ಒಂದು ಸಾಮಾಜಿಕ ಅರಣ್ಯ ಹೇಳಿ ಅವರಿವತ್ತು ಅನೇಕ ನೋಡ ಹಿಂದೆ ಸಾವಿರದ ಒಂಬೈನೂರ ಮೂವತ್ತೆರಡರ ನೋಟಿಫಿಕೇಶನ್ ಇಟ್ಟುಕೊಂಡು ಮತ್ತು ರೈತರಿಗೆ ತೊಂದರೆ ಕೂಡ ಕೊಟ್ಟಿದ್ದಾರೆ ಆ ಬಗ್ಗೆ ಕೂಡ ಸರ್ಕಾರಕ್ಕೆ ಇವತ್ತೇ ಒಂದು ಎಸ್ ಸಿ ರಚನೆ ಮಾಡಿದೆ ಅದಕ್ಕೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಡಬೇಕು ಪ್ರತಿ ಗ್ರಾಮದಲ್ಲಿ ಏನು ಫಾರೆಸ್ಟ್ ಇಲಾಖೆ ನಂಬರ್ ಇದೆ ಆ ನಂಬರ್ ಇಲಾಖೆಯಿಂದ ಎಷ್ಟು ಜನ ನಾವು ಮಂಜೂರು ಮಾಡಿದ್ದೀವಿ ಯಾರ್ಯಾರು ಸ್ವಾಧೀನದಲ್ಲಿದ್ದಾರೆ ಯಾರ್ಯಾರು ಘೋಷಲ್ಲಿದ್ದಾರೆ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ಎಸ್ ಐ ಟಿ ಕೊಟ್ಟು ಫಾರೆಸ್ಟ್ ಅಲ್ಲದೆ ತಕ್ಕ ಜಮೀನುಗಳನ್ನು ಬಿಡಿಸ್ಕೊಡೋದು ಕೂಡ ಇವತ್ತು ನಾವು ತೀರ್ಮಾನವನ್ನು ತಗೊಂಡಿದ್ದೇವೆ ನಾಲ್ಕನೇದಾಗಿ ಏನಿವತ್ತು ದೇಶಹಳ್ಳಿ ಸರ್ವೆ ನಂಬರ್ ಹದಿನೈದು ನೂರ ಮೂರು ಕಾರ್ಡ್ ಸರ್ವೆ ನಂಬರ್ ನೂರ ತೊಂಬತ್ತೇಳರಲ್ಲಿ ಯಾರ್ಯಾರು ಒತ್ತುವರಿದಾರರು ಅಂತ ಈಗಾಗಲೇ ಸ್ಕೆಚ್ ಮಾಡಿ ಗುರುತು ಮಾಡಿದ್ದೀವಿ ಅವರನ್ನು ಆ ತೆರವುಗೊಳಿಸಲು ಪೊಲೀಸ್ ಇಲಾಖೆ ಸಹಾಯವನ್ನು ಪಡೆದು ಅವರನ್ನು ತೆರವುಗೊಳಿಸಿ ಆ ಸ್ಥಳಗಳನ್ನು ಈ ಸರ್ಕಾರಿ ಉದ್ದೇಶಗಳಿಗೆ ಬಳಸ್ಕೊಳ್ಳಲಿಕ್ಕೆ ತೀರ್ಮಾನ ಆಯಿತು ಒಟ್ಟಾರೆಯಾಗಿ ಈ ಮೇಲೆ ನಗರ ವ್ಯಾಪ್ತಿಯಲ್ಲಿ ಏನು ಕೆಲಸನೇ ಮಾಡ್ತಾ ಇದ್ದೀವಿ ಈ ಕೆಲಸಗಳನ್ನ ಇನ್ನೂ ಪಾಸ್ ಮಾಡಬೇಕು ಫಾರ್ಕ್ ಡೆವಲಪ್ಮೆಂಟು ರಂಗಮಂದಿರ ಇಂಡೋರ್ ಸ್ಟೇಡಿಯಂ ರಸ್ತೆಗಳು ಸಿಮೆಂಟ್ ರಸ್ತೆಗಳು ಚರಂಡಿಗಳು ಆಮೇಲೆ ಟಿ ಪಿ ಎಸ್ ಕಚೇರಿ ಒ ಕಚೇರಿ ನಮ್ಮ ಪತ್ರಕರ್ತರ ಭವನ ಕನ್ನಡ ಭವನ ಇವೆಲ್ಲವನ್ನು ಕೂಡ ತ್ವರಿತವಾಗಿ ಫಾಸ್ಟ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ ಐದನೇದಾಗಿ ಈ ನಗರದ ಭುತ್ಪಾತ್ರ ರಸ್ತೆ ಚರಂಡಿ ಮಾಡಿದ್ರು ಕೂಡ ಆ ಚರಂಡಿಯನ್ನು ಮೀರಿ ಯಾರು ಅವ್ರ ಸೈಡು ಬೆಣ್ಣಿದಾಗ ಹಾಕ್ತಾರೆ ಅಥವಾ ಸರ್ಜೆ ಹಾಕ್ತಾರೆ ಅಂಥವೆಲ್ಲವನ್ನು ತೆಗೀಲಿಕ್ಕೆ ಒಂದು ಕಮಿಟಿ ಮಾಡಿದ್ದೇವೆ ಆ ಕಮಿಟಿಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರು ಈ ನಗರಸಭಾ ಕಮಿಷನರು ಮತ್ತು ಆ ಇಲಾಖೆ ಸಿಬ್ಬಂದಿ ಇದ್ದು ಪ್ರತಿ ಕಡೆಯೂ ಕೂಡ ಹೋಗಿ ಆ ಹೆಚ್ಚುವರಿಯಾಗಿರ್ತಕ್ಕಂಥ ಕ್ಯಾವಳೆಟ್ ಅದು ಆ ಫುಟ್ಪಾತ್ಗಳನ್ನು ತೆರವುಗೊಳಿಸಿ ಆ ಫುಟ್ಪಾತ್ಗಳನ್ನು ಸಾರ್ವಜನಿಕರಿಗೆ ಮುಕ್ತಿ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ಆ ವಿಚಾರ ಚರ್ಚೆ ಮಾಡಿದ್ದೇವೆ ಮತ್ತು ಆ ಪಿ ಡಿ ಒಗಳಿಗೆ ಅಡ್ಮಿನಿಸ್ಟ್ರೇಟರ್ಸ್ಗೆ ಇವತ್ತು ಸೂಚನೆ ಕೊಟ್ಟಿದ್ದೇವೆ ಬರ್ತಕ್ಕಂಥ ಬೇಸಿಗೆ ಕಾಲದಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ಕುಡಿಯುವ ಅಭಾವ ಆದ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕು ಅನ್ನೋ ಮಾತನ್ನು ಹೇಳಿದ್ದೇವೆ ನಿರ್ಮೈ ಮೀಡಿಯಾ ಚಾನಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ